ಗುರುಗಳೇ, ಸೀತಾರಾಮ ಕಲ್ಯಾಣ ನಡೆಯೋ ಟೈಮಲ್ಲಿ ಅಜಿತ್ ಮತ್ತೆ ಭೂಮಿ ಜಾತಕನ ದೊಡ್ಡ ಗುರುಗಳಿಗೆ ತೋರ್ಸಿದ್ದೆ. ಅಕಸ್ಮಾತ್ ಜಾತಕದಲ್ಲಿ ಏನಾದ್ರೂ ತೊಂದ್ರೆ ಇದ್ದಿದ್ರೆ ಆಗ್ಲೇ ಸೂಚನೆ ಕೊಡ್ತಿದ್ರು ಅಲ್ವಾ?
ಹಾಗಾದ್ರೆ ನನಗ್ ಬಿದ್ದ ಕನ್ಸು ಸುಳ್ಳು? ಈ ಜ್ಯೋತಿಷಿಗಳು ಹೇಳ್ತಿರೋದು ಸುಳ್ಳು ಅಂತೀಯ?
ಹೆತ್ತ ತಾಯಿ ಆತಂಕನ ಅನುಮಾನಿಸುವಂತ ಪಾಪಿ ಮಗಳಲ್ಲ ಅಮ್ಮ ನಾನು.
ಹಾಗಾದ್ರೆ ಇವ್ರು ಹೇಳ್ದ ಹಾಗೆ ಅಜಿತಿಂದ ಈ ಹುಡುಗಿ ದೂರ ಇರ್ಲಿ. ಅರ್ಥ ಆಯ್ತಾ?
ನೋಡಮ್ಮ, ಮತ್ತೆ ಗ್ರಹಗತಿ ಸರಿ ಹೋಗೋವರೆಗೂ ನಿನ್ನ ಗಂಡನಿಂದ ನೀನು ದೂರ ಇರಬೇಕು.
ನಿನ್ನ ಜೊತೆ ನನ್ನ ಕತೆ.